ಗಣ್ಯರನ್ನು ವೇದಿಕೆಗೆ ಬರಮಾಡಿಕೊಂಡ ಶಿಕ್ಷಕಿ ಚಂದನ.
ಸಹ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಕಾರ್ಯಕ್ರಮದ ಮೊದಲಿಗೆ ಕಲಾ ಶಿಕ್ಷಕರಾದ ಸತೀಶ್ ರವರ ಕೈಚಳಕದಲ್ಲಿ ಮೂಡಿಬಂದ ಬಾಲಗಣಪ ನಾಡಗೀತೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮ. ಗಣ್ಯರಿಗೆ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಿದ ಕ್ಷೇತ್ರ ಶಿಕ್ಷಣ ಸಮನ್ವಯಾಧಿಕಾರಿ ಮಹೇಶ್.
ಶಿಕ್ಷಕರ ಕಲ್ಯಾಣ ಸಮಿತಿ ಇವರ ಆಶ್ರಯದಲ್ಲಿ.
ವೇದಿಕೆಯಲ್ಲಿ ಆಸೀನರಾಗಿದ್ದಂಥ ಎಲ್ಲ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಿದ ಶಿಕ್ಷಕ ವೃಂದ.
इरादों के बस्ते तुमने भरे, मुट्ठी में ख्वाबों की जुगनू रखे, गम छुपा के अपने खुशियों का पता दिया, कर्ज ये हम कैसे चुकाएंगे भला। ओ टीचर शुक्रिया, ओ टीचर शुक्रिया।
ಶಿಕ್ಷಕರನ್ನು ಉದ್ದೇಶಿಸಿ ಪ್ರಾಸ್ತಾವಿಕ ನುಡಿ ಆಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಆನಂದ್ರವರು.
ಆಗಿರ್ತಕ್ಕಂಥ ಟೀಚರ್ಸು ನಮ್ಮ ಮುಂದೆ ಇದ್ದಾರೆ. ಅವರ ಕಾಲಘಟ್ಟದಲ್ಲಿರ್ತಕ್ಕಂತಹ ಶಿಕ್ಷಣ ಪದ್ಧತಿಯಾಗಲಿ ಅಥವಾ ವ್ಯವಸ್ಥೆ ಆಗಲಿ ಈಗಿಲ್ಲ.
ರಿಂದ ದೀಪ ಬೆಳಗಿಸುವುದರ ಮೂಲಕ ಮತ್ತು ಸರ್ವಪಳ್ಳಿ ರಾಧಾಕೃಷ್ಣರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಉದ್ಘಾಟನೆ ನಡೆಸಲಾಯಿತು. ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ ಸಮಾಜ ಕಲ್ಯಾಣ ಇಲಾಖೆಯ ಅಧೀಕ್ಷಕರು ಆಗಿರುವ ಶ್ರೀಯುತ ಪೃಥ್ವಿರಾಜ್ರವರು.
Indian Engineering Service. She bagged thirty first rank.
ಶಿಕ್ಷಣ ವೃತ್ತಿಯಲ್ಲಿ ಸಾಧನೆಗೈದಂಥ ಶಿಕ್ಷಕರಿಗೆ ಸನ್ಮಾನಿಸಲಾಯಿತು. ವಿದ್ಯಾರ್ಥಿಗಳು ಕೇವಲ ಶೇಕಡ ನೂರರಷ್ಟು ಅಂಕವನ್ನು ಪಡೆಯಲು ಮಾತ್ರ ಅಧ್ಯಯನ ಮಾಡುವುದಲ್ಲ, ಭವಿಷ್ಯದಲ್ಲಿ ಉತ್ತಮ ಉದ್ಯೋಗದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಲು ಪ್ರಯತ್ನಿಸಬೇಕು ಎಂದು ವೇದಿಕೆಯಲ್ಲಿ ಹಿತವಚನ ನೀಡಿದಂಥ ಕೂಡಿಗೆ ಡಯಟ್ನ ಉಪನಿರ್ದೇಶಕರು ಆಗಿರುವ ಉದಯ್ ಕುಮಾರ್.
ಇರ್ಬೇಕಾದ್ರೆ ಒಬ್ರು ಟೀಚರ್ಗೆ ನಮಸ್ಕಾರ ಮಾಡ್ಕೊಂಡ್ರು. ಅದರ ಸಾರ್ಥಕತೆಯನ್ನ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಪ್ರಾಯಶಃ ನಾನು ಅವರ ಟೀಚರ್ ಅಂತ ಹೇಳಿ ಅನ್ಕೊಳ್ತೀನಿ. ಹೌದಾ ಮೇಡಮ್? ನಿಮ್ಮ ಟೀಚರ್ ಇರ್ಬೋದು ಅಂತ ಅನ್ಕೊಳ್ತೀನಿ.
ಈ ಒಂದು ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮಕ್ಕೆ ವಿರಾಜಪೇಟೆ ತಾಲೂಕಿನಾದ್ಯಂತ ಹಲವಾರು ಶಿಕ್ಷಕರು ಬಂದು ಯಶಸ್ವಿಗೆ ಕಾರಣಕರ್ತರಾಗಿದ್ದರು.
में जागी तुमसे ही आशा, इरादों के बस्ते तुमने भरे, मुट्ठी में ख्वाबों की जुगनू रखे, गम छुपा के अपने खुशियों का पता दिया। कर्ज ये हम कैसे चुकाएंगे भला। ओ टीचर शुक्रिया, ओ टीचर शुक्रिया। क्लासरूम जब गुम थे, खोली तुमने ही खिड़कियां। Welcome जिंदगी को हमें करना सिखा दिया। ओ
ಕೊನೆಗೆ ಸರ್ವರನ್ನು ಹಾಡಿನ ಮೂಲಕ ವಂದಿಸಿದ ಅಕ್ಷರ ದಾಸೋಹದ ಅಧಿಕಾರಿಗಳಾದ ರಾಜೇಶ್.
ಶಿಕ್ಷಣವೇ ಸತ್ಯ, ಶಿಕ್ಷಣವೇ ನಿತ್ಯ, ಶಿಕ್ಷಣವೇ ಸತ್ಯ.
गुरुवे नमः। गुरुर्ब्रह्मा गुरुर्विष्णु गुरुर्देवो महेश्वर, गुरुर्साक्षात् परब्रह्म तस्मै श्री गुरुवे। गुरुर्ब्रह्मा गुरुर्विष्णु गुरुर्देवो महेश्वर, गुरुर्साक्षात् परब्रह्म तस्मै श्री गुरुवे नमः। गुरुर्ब्रह्मा गुरुर्विष्णु गुरुर्देवो महेश्वर, गुरुर्साक्षात् परब्रह्म तस्मै श्री गुरुवे नमः। हुनर को हमारे तुमने तराशा, आंखों में जागी तुमसे ही आशा। इरादों के बस्ते तुमने भरे, मुट्ठी में ख्वाबों की जुगनू रखे। गम छुपा के अपने खुशियों का पता दिया। कर्ज ये हम कैसे चुकाएंगे भला। ओ टीचर शुक्रिया, ओ टीचर शुक्रिया। क्लासरूम जब गुम थे, खोली तुमने ही खिड़कियां। Welcome जिंदगी को हमें करना सिखा दिया। ओ टीचर शुक्रिया, ओ टीचर शुक्रिया।
ಗುರುವೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್.